ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವನಾದದ ಘಂಟೆಯ ವಿಷಯವಾಗಿ ಇದರಲ್ಲಿ ಏನು ವಿಶಿಷ್ಟತೆ ಇದೆ, ವೈಶಿಷ್ಟ್ಯವೇನು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಂದೀಶ್ವರ ಘಂಟೆ ಅಂದರೆ ಈ ಘಂಟೆಯಲ್ಲಿ ಏನು ವಿಶೇಷತೆ ಇದೆ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಪ್ರಣವನಾದ ಘಂಟೆ, ಪಂಚಲೋಹದ ಘಂಟೆ. ಇದರಲ್ಲಿ ಧ್ವನಿ ಮತ್ತು ಮೂಲಧ್ವನಿ ಮತ್ತು ಪ್ರತಿಧ್ವನಿ ಇವೆಲ್ಲವೂ ಪ್ರಣವನಾದ ಅಂದರೆ ಓಂ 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 ಅಂತ ಬರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಇದು 7 ಬಿಡಿ ಭಾಗಗಳಾಗಿ ಮಾಡ್ಬೋದು. ಅಂದರೆ ನೋಡೋಕ್ಕೆ ಒಂದೇ ಗಂಟೆಯಾಗಿದ್ದರೂ ಇದನ್ನು 7 ಬಿಡಿ ಭಾಗಗಳಾಗಿ ಮಾಡ್ಬೋದು. ಅದು ಯಾವ ರೀತಿಯಾಗಿದೆಯಪ್ಪ ಅಂದರೆ, ಮೊದಲನೇದಾಗಿ ನಂದೀಶ್ವರ ಕಾಣಿಸ್ತಾ ಇದೆಯಾ, ಮತ್ತು ಎರಡನೇದಾಗಿ ಗೋಲಭಾಗ, ಈ ರೀತಿಯಾದ ಗೋಲಭಾಗ ಬರುತ್ತೆ. ಮತ್ತು ಮೂರನೇದಾಗಿ ಈ ಗೋಲಭಾಗಕ್ಕೆ ಒಳಗಡೆ ಬರ್ತಕ್ಕಂಥ ಸ್ಕ್ರೂ ರಾಡು ಮತ್ತು ನಾಲ್ಗೆ ಭಾಗ, ಅಂದರೆ ಇದು ಮೇಲೆ ಕೆಳಗೆ ಅಡ್ಜಸ್ಟಬಲ್, ಇದು ಅಂದರೆ ಶ್ರುತಿನ ಸೆಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲವಾಗಿದೆ. ಅಂದರೆ ಒಂದು ಇದರ ಲಿಂಕಿಂಗ್ ಎರಡನೇದು, ಇದು ಮೂರನೇದು, ಮತ್ತು ಇದು 4, ಮತ್ತು ಇದರೊಳಗಡೆ 3 ಸ್ಕ್ರೂ ರಾಡು, ರಿಂಗು ಮತ್ತು ಈ ನಾಲಿಗೆ ಭಾಗ, ಈ 3 ಸೇರಿ 7 ಬಿಡಿ ಭಾಗಗಳಾಗತ್ತೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಇದನ್ನು ಚೆನ್ನಾಗಿ ಶ್ರುತಿ ಸೆಟ್ ಮಾಡ್ಕೋಬೋದು. ಅಂದರೆ ತಂತಿ ವಾದ್ಯಗಳಲ್ಲಿ ಹೇಗೆ ಅದು ತಂತಿಗಳು ಸಡಿಲವಾಗಿದ್ದರೂ ಮತ್ತು ಅತಿ ಬಿಗಿಯಾಗಿದ್ದರೆ ನಾದ ಸ್ವರ ಹೇಗೆ ಬರಲ್ವೋ ಹಾಗೆ ಇದರಲ್ಲಿ ಸ್ವರ ಬರೋದಕ್ಕೆ ಇನ್ನೂ ಹೆಚ್ಚಿನ ಶ್ರುತಿನ ಸೆಟ್ ಮಾಡ್ಕೊಳ್ಳೋಕ್ಕೆ ಈ ನಾಲಿಗೆ ಭಾಗ ಮೇಲಕ್ಕೂ ಮತ್ತು ಕೆಳಕ್ಕೂ ಹಾಡೋಕ್ಕೆ ಅವಕಾಶ ಇದೆ. ಅಂದರೆ ಕೆಳಭಾಗಕ್ಕೂ ಮೇಲ್ಭಾಗಕ್ಕೂ ಹೋಗುತ್ತೆ. ಹಾಗಾಗಿ ಇದು ಈ ನಮ್ಮ ಗಂಟೆಯ ಲೋಹಪಾಕಶಾಸ್ತ್ರ ವಿಜ್ಞಾನದ ಒಂದು ಆವಿಷ್ಕಾರದ ವಿಷಯವಾಗಿದೆ. ಶ್ರೇಷ್ಠವಾದ ನಾದ ಮತ್ತು ಶ್ರುತಿ ಸೆಟ್ ಮಾಡ್ಕೊಳ್ಳೋಕ್ಕಂತಹ ವಿಷಯ ಉಂಟು ಎಂಬುದಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.